ಈಕಿಗೊಂದು ಗೂಟ ಬೇಕ, ಮತ್ತ ಮ್ಯಾಲ ಏರ್ಸಾಕ ಅದ ಗಚ್ಚಂಗ ಹಿಡ್ಕೊಂಡು ಕೊಂಡ್ಬೇಕಾದ್ರ ತಮ್ಮ ಗೂಟ ಬೇಕ ಮ್ಯಾಲ.
ಪಂಚತತ್ವದ ಮೂಗುತಿ ಇಟ್ಟಾಳ.
ಪಂಚತತ್ವದ ಮೂಗುತಿ ಇಟ್ಟಾಳ ಈಕೆ ಮುಗುನ್ಯಾಗ ನನ್ನ ಗೂಟ.
ಅನ್ಬ್ಯಾಡ ತಮ್ಮ.
ಏ ತಮ್ಮ, ಈಕಿಗೆ ಅಂದಾಗ ಗೂಟಿನ ಲೆವೆಲ್ಕ ಬರ್ತಾಳ, ಈಕಿರ್ಲಕ್ಕ ಬರೋ ಹೆಣ್ಮಗಳಲ್ಲ ತಮ್ಮ.
ಕೋಳಿ ಕೂಗಣ ಎದ್ದ ಬೀಸತಾಳ.
ಹಿಡ್ಕೊಂಡ ನನ್ನ ಗೂಟ.
ಆಧಾರ ಗೂಟತಿ ತಂಗಿ.
ಆಧಾರ ಗೂಟ ಅಂದ್ರೆ ಹೆಂಗ ಹೊತ್ತ ಇರೋದ್ರೊಳಗ ಬೀಸುಕಲ್ಲು ಹಿಡಿದಿರ್ತಾಳ ತಮ್ಮ.
ಬೀಸುಕಲ್ ಹಿಡ್ಕೊಂಡು ಬೀಸೈತಿ ಬೀಸುದೈತಿ.
ಬೀಸುಕಲ್ಲಿಗೆ ಗೂಟ ಬೇಕಾ, ಅಲ್ಲೂ ಅದು ತಿರುಗಬೇಕಾದ್ರ ಗರ ಗರ.
ಬಾಡ್ಯಾಗ ಆಧಾರ ಗೂಟೈತಿ.
ಬಡ್ಡ್ಯಾಗ ಆಧಾರ ಗೂಟ ಐತಿ, ಆದ್ರ ಗ್ವಾಡಿಗೂ ಗೂಟ ಬೇಕ ತಮ್ಮ, ಮಾಡಿಗೆ ಗೂಟ ಬೇಕ, ತೊಲಿಗೆ ಜಂತಿಗೆ ಗೂಟ ಬೇಕ.
ನೀ ಎಲ್ಲಾರು ಬಿರುಸ್ ತಿಳ್ಕೊಂಡಿ. ಹೌದ, ಮಾಡಿಗೆ. ತೊಲಿ ಜಂತಿಗೆ. ಹಾ.
ಒಟ್ಟು ಗೂಟ ಇಲ್ದ ಇವ್ರಿಗೆ ನಡೆಯಂಗಿಲ್ಲ ನೋಡು ತಮ್ಮ.
ಹಾ.
ಗೂಟ ಮಾತ್ರ ನೇಟ ಬೇಕು, ಅವಾಗ ಮಾತ್ರ ಇವರು ಪದಸಿರಿ ನಡೀತಾರೋ.
ಈಗ ಸದ್ಯ 1000 ಮಂದಿ ಕೂತ್ರು ಎಳ್ಕೊಂಡ್ ಬರ್ತೀನಿಕಿನ.
ಯಾಕಂದ್ರ ಆಟ ಅಧಿಕಾರ ನಮ್ಮದೈತಿ.
ಹಂಗ.
ಯಾಕಂದ್ರ ಈಕೆ ಕೊಳ್ಳಾಗ ಗುಳದಾಡಿ ಕಟ್ಟೇನಿ, ಈಕಿನ ಜಕ್ಕೊಂಬರುವ ಒಟ್ಟ ಪವರ್ ನನಗೈತೆ ತಮ್ಮ.
ಹೌದ.
ಈಕೆ 1000 ಮಂದಿ ಆಗ ಕೊಂಡೊಲ್ಯ, ಈಕೆ 1000 ಮನ್ಯಾಗ ಹೆಣ್ಮಕ್ಳ ಮಂದಿ ಆಗ ಕೊಂಡ್ಲಿ, ಈಕೆ ಸಬದಾಗ ಕೊಂಡ್ಲಿ, ಎಲ್ಲಿ ಬೇಕಾದ ಕೊಂಡ್ತಾಳ ಕೊಂಡ್ಲಿ.
ಹಾ. ನಾ ಹಿಡಿದು ಜಕ್ಕೊಂಡ್ ಬರ್ತೀನಂತ್ಯಾ.
ಈಕಿನ ಒಂದು 4 ಕಟ್ಟದ ಎಕ್ಕೊಂಡು ಬರುವಂತ ಪವರ್ ನನ್ನಲ್ಲಿ ಐತಿ. ಅದು ಮಶಿಬನಾಳ ವಿದ್ಯಾನತೆ ಕಿಲ್ಲ ತಮ್ಮ.
ಕೊಳ ಗುಳ್ದಾಳೆ ಐತಿ.
ಯಾಕಂದ್ರ ನಾ ಕಟ್ಟಿದಂತ ಗುಳದಾಡಿ ಈಕೆ ಕೊಳ್ಳಾಗೈತಿ.
ಕುಂಕುಮ ಹಚ್ತಾರಲ್ಲ.
ಆದ್ರ ತಮ್ಮ ಈಕಿನೊಂದು ಮಾತು ಕೇಳೋಣ, ಅಕಸ್ಮಾತ್ ನೀ ಸಬದಾಗ ಕೂತ್ರ ನಿನ್ನ ಜಕ್ಕೊಂಡು ಬರುವಟ್ಟ ಪವರ್ ನನಗೈತಿ.
ಏನಪ್ಪ? ಹಾ.
ಒಂದು ಸಬದಾಗ ನಾನ ಕೂತ್ನಿ ಅಂದ್ರೆ ಈಕೆ ಜಕ್ಕೊಂಡು ಬರ್ತಾಳ ತಮ್ಮ.
ಏನ್ ಹಿಡಿದು ಜಗ್ತಾಳ?
ಈಕೆ ಏನೋ ಹಿಡಿದ ಜಗಾಕ ಬರಂಗಿಲ್ಲ, ಈಕಿದೇನಾಟ ದೇಣಸ್ನೂ ಇಲ್ಲ.
ಇಲ್ಲ.
ನಡಿಲಿ ತಮ್ಮ, ಇನ್ನ ಬಾಳ ಬಾಳ ಹೇಳ್ತಾಳ.
ಹಣಿ ಮ್ಯಾಲ ಕುಂಕುಮ ಗಂಡಂದ,
ಹಣಿ ಮ್ಯಾಲ ಕುಂಕುಮ ಗಂಡದ, ಇದು ಅಲ್ಲದೆ ಇಲ್ಲೊಂದು ನೆತ್ತಾಗ ಒಂದು ಹೊಸ್ತಾಳ ತಮ್ಮ.
ನೆತ್ತಾಗಿಂದ.
ಅಲ್ಲಿ ಒಬ್ಬದಾನ ಈಕಿಗೆ ಗಂಡ.
ಅಲ್ಲಿ ಯಾವ ನನ್ನ ಗಂಡ?
ಹಣಿ ಮೇಲೆ ನಾವು ಒಬ್ಬ ಗಂಡ, ನೆತ್ತಾಗಿ ನಾವು ಒಬ್ಬ ಗಂಡ.
ಹೌದ. ಹಿಂದ ಮತ್ತೇನು ಮಾಡ?
ಇದು ಅಲ್ಲ ಏನು ಮಾಡ್ತಾಳಂದ್ರ ತಮ್ಮ, ಒಂದು 4 ರೂಪಾಯಿ ಕೊಟ್ಟ ಒಂದು ಪೂಟ ಮಾಲೆ ತಗೋತಾಳ.
ಹಾ.
ಎಟ್ಟ ಒಂದು ಮೊಳ, ಒಂದು ಮೊಳ ಮಾಲೆ ತಗೊಂಡು ಏನು ಮಾಡ್ತಾಳ ಈಕಿ ತಮ್ಮ?
ಹೌದ. ಏನ್ ಮಾಡ್ತಾರಪ್ಪ?
ಓದೋದನ್ನ ಎಲ್ಲಿ ದೇವ್ರಿಗೆ ಹಾಕ್ತಾಳೆ ಅಂಬಲತ್ತ ನಾ ತಿಳ್ಕೊಂಡಿದ್ನಿ.
ಹೌದು, ಏನ್ ಮಾಡು?
ಆದ್ರ ತಮ್ಮ ಈಗ ಒಂದು 4 ಮಡಿಕೆ ಮಾಡ್ಕೊಂಡು ಹಿಂದೆ ತುರುವಿನಾಗ ಹಾಕೊಂಡು ಈಕಿ ಯಾರ? ಮಶಿಬನಾಳ ವಿದ್ಯಾ.
ದೇವ್ರಿಗೆ ಎರ್ಸು ನಿನಗೆ.
ದೇವ್ರಿಗೆ ಏರ್ಸು ನಿನಗೆ ಯಾಕೆ ಬೇಕಾತು? ಹಿಂದೆ ತುರಿವಿನಾಗ ಯಾವದ ನಿನಗ ಗಂಡ?
ಈ ಮೂರು ಮಂದಿ ಗಂಡ್ರ ಒಳಗೆ ಯಾವ ಗಂಡ ಕಾಯಮ್ಮ?
ಒಟ್ಟು ನೆತ್ತಾಗಿ ನಾವು ಕಾಯಮು, ಏನು ಇಲ್ಲಿ ನೆತ್ತಿ ಮೇಲೆ ನಾವು ಕಾಯಮು, ಹಿಂದೆ ನಾವು ಕಾಯಮು, ಏನು ಹನಿ ಮೇಲೆ ನಾವು ಕಾಯಮು?
ಯಾವ ಕಾಯಮ್ಮ? ಹಾ.
ಒಟ್ಟು ನಿನ್ನ ಜೋಡಿ ಕಾಯಂ ಇರು ಗಂಡ ಯಾರದಾರ ತಮ್ಮ?
ಯಾರ್ದಾರ?
ಒಟ್ಟು ಹೆಂಗ 3 ಗಂಡ್ರ ಶೇಪತಿಗೆ ವಿದ್ಯಾಶ್ರೀಗೆ ಯಾ ಗಂಡನ ಜೋಡಿ ಬಾಳ್ವೆ ಮಾಡ್ತಾಳು.
ಹಾ. ಹಾ.
ನಡಿಲಿ ತಮ್ಮ, ಮತ್ತೆ ಬೇರೆ ಹೇಳ್ತಾಳೆ. ಇಟ್ಟು ಬಿರುಸಾಗಿರಕ್ಕಿಲ್ಲ, ಇವತ್ತು ಬಿರುಸಲೆ ಕುಸ್ತಿ ಆಡಕ ಬಂದಾಳ ಮಾಸ್ತರ್.
ಹೌದ.
ಏನ್ ಹೇಳ್ತಾಳ ನನಗ?
ಏನ್ ಹೇಳ್ತಾರಪ್ಪ?
ಏ ಬಿರುಸಾಗಿ ಬಂದಾಳ ಕುಸ್ತಿ ಆಡ್ಬೇಕಾದ್ರೆ ನನಗೆ ಹೇಳ್ತಾಳ ತಮ್ಮ, ಕುಸ್ತಿ ಆಡಕ ಬಂದಣ್ಣ ಅಂತ ಹೇಳಿ.
ಹೌದ, ಸೀರೆ ಸನಿಕ್ ಹೋಗಬಾರ್ದ.
ಸೀರಿಯಸ್ನ್ಯಾಕ ಹೋಗಿರಬಾರ್ದತ್ತ.
ಹೌದ.
ಈಕೆ ಜೋಡಿ ಹೆಂಗ ಕುಸ್ತಿ ಆಡೋದಪ್ಪ ಮತ್ತೆ ಸೀರಿಯಸ್ನ್ಯಾಕ ಹೋಗ್ಲಿಕ್ಕ?
ಎಲ್ಲಿದಾಳಾಕಿ? ಹೆಂಗ್ ಕೂತಾಳ ನೋಡು ತಮ್ಮ, ಕುಬಸ ಮಾಡ್ಕೊಳಕ್ ಕೂತಂಗಾಗೈತಿ ತಮ್ಮ, ಬಳೆ ನಿಗುಳಾಗ್ಯಾಳ.
ಇಲ್ಲದ ಹಿಂದ ಕುಬಸ ಮಾಡಿಸ್ಕೊಳಕ್ ಬಂದಂಗಾಗೈತಿ. ಕುಬಸ ಮಾಡಿಸೇ ಬಿಡು ನುಕ್ಕಿನ.
ಹೇಳ್ತಾಳೆ ತಮ್ಮ, ಕುಸ್ತಿ ಆಡಕ ಬಂದನ ಹತ್ರ ಹೇಳ್ತಾಳೆ.
ಹೌದಾ?
ಆದ್ರೆ ಕುಸ್ತಿ ಆಡ್ಬೇಕಾದ್ರೆ ಹೆಂಗ ಆಡ್ಬೇಕು ಮಾಸ್ತರ?
ಹೆಂಗ ಆಡ್ಬೇಕು ತಮ್ಮ?
ಏ ಕುಸ್ತಿ ಆಡ್ರಿ ಆದ್ರ ದಗದನ ಬೇರೆ ಐತಿ, ಅದು ಕುಸ್ತಿ ಆಡೋ ದಗದನ ಹೆಂಗೈತಂದ್ರ ತಮ್ಮ,
ಹಂಗ ಹಾ
ಕುಂಡಿ ಹರಿದಿರ್ಬೇಕಾರೆ ಚಡ್ಡಿ ಹರಿದಿರ್ಬಾರ್ದು ಮಾಸ್ತರ್.
ಚಾಟಿ ಇರ್ಬಾರ್ದೈತ್ಯಾ?
ಕುಂಡಿ ಹರಿದಿರ್ಬೇಕಾರೆ ಚಡ್ಡಿ ಹರಿದಿರ್ಬಾರ್ದು, ಹಂಗ ಕುಸ್ತಿ ಆಡ್ಬೇಕಾಗೈತೆ ತಮ್ಮ.
ಹೌದಾ?
ಎಲ್ಲಿ
ಇಲ್ಲಿ ಕೋಟ್ಲಿಗೆ ಆಂಧ್ರದಲ್ಲಿ.
ಕೊಟ್ಟಲಿಗೆ ಊರಾಗ ನೇಟ್ಲೆ ಆಡ್ಬೇಕಾಗೈತೆ ಕುಸ್ತಿ.
ಹೌದಾ?
ನೋಡುನು ಈಕೆ ಮಶೀಬ್ನಾಳದಕ್ಕೆ ಬಂದಾಳ ತಮ್ಮ, ಕುಸ್ತಿ ಆಡಾಕ ಬಂದಾಳತ್ತ ನನ್ನ ಜೋಡಿ.
ಹಾ
ಯಾಕಂದ್ರ ಈಕಿ ಹೆಂಗ ಹೆಂಗ ಆಡ್ತಾಳೆ, ಏನೇನು ಮಾಡ್ತಾಳೆ ಒಂದಿಟ ನೋಡುನು ತಮ್ಮ.
ಹಾ
ಯಾಕಂದ್ರೆ ಈಗ ಶುರುವಾತಿಗೆ ಚಾಲೂ ಆಗೈತಿ.
ಚಾಲು ಆಗೈತಿ ಈಗ.
ಒಮ್ಮೆ ಅಂಜಿಕೆ ಹಾಕ್ಸೋದು ಬೇಡ, ಇವನು ಮನೆಗೆ ಕಳಿಸೋದು ಬೇಡ ಅಂತ ನನಗೆ ಹೇಳ್ತಾಳು.
ಹೌದಾ?
ಆದ್ರೆ ಹೇಳಿ ಕೇಳಿ ಹಾಡಿಕೆ ಇವತ್ತು ಎಲ್ಲಿ
ಹೌದು, ಕೊಟ್ಲಿಗ್ಯಾಗ.
ಕೊಟ್ಟಲಿಗೆ ಊರಾಗ ಹೇಳಿ ಕೇಳಿ ಹಾಡಿಕೆ ಇವತ್ತು ವಿದ್ಯಾಶ್ರೀ.
ಹೌದಾ?
ಯಾಕಂದ್ರೆ ಎಲ್ಲಿ ಬರೋಕೋತಿ ಬರೋಕೋ, ಎದ್ಯಾಗ ಬರೋಕೋ, ಹಿಂದೆ ಡುಬ್ಬದಾಗ ಬರೋಕೋ, ಎಲ್ಲಿ ಬರಕೋತಿ ಬರಕೋ, ಖರೆ ನೀ ಏನು ಕೇಳಿದ ಅದನ್ನು ಮಾತ್ರ ಒಂದೂ ಬಿಡಂಗಿಲ್ಲ.
ಎಲ್ಲಿ ಬೇಕಾದ್ರೆ ಬರ್ಕೋ. ಹೌದಾ?
ನೀ ಕೇಳಿದಂಥ ಪ್ರಶ್ನೆಗೆ ಒಂದೂ ಬಿಡಂಗಿಲ್ಲ.
ಏ ತಮ್ಮ ಈಗ
ಆದ್ರೆ ತಮ್ಮ ಸಬದವ್ರಿಗೆ ಒಂದು ಮಾತು ಕೇಳೋನು.
ಏನ?
ಯಾಕಂದ್ರೆ ಏನಂತ ಹೇಳ್ತಾಳು, ಮಶೀಬನಾಳ ಮರಿ ಹತ್ತಿದ
ಹೌದ?
ಅಲ್ಲ, ನಿನ್ನ ಮರಿ ಮಾರಿಕಿನ ಮಶೀಬನಾಳ ಮರಿ ಹತ್ತ ತಮ್ಮ.
ಮರಿಗೆ ಏನು ಮಾಡ್ಬೇಕಾಗೈತಿ?
ಮರಿಗೆ ತಮ್ಮ ಈಗ ಮರಿ ಐತಂತ ಹೇಳ್ತಾಳ ಖರೆ, ಮಶೀಬನಾಳ ಮರಿ ಐತತ್ತ ಇರುವತ್ತ ಖರೆ.
ಹಾ
ಈಗ ಹೊತ್ತ ಮುಣಗುಟ್ಟಿಗೆ ಏನ್ ಮಾಡ್ಬೇಕಾಗೈತಿ?
ಮರಿ ಮಾಡಿ ತೋರ್ಸುದು.
ಹೊತ್ತ ಮುಣಗುಟ್ಟಿಗೆ ಈಕಿಗೆ ಜೋಡ ಮರಿ ಮಾಡಿ ಕಳಿಸ್ಲಿಕ್ಕೆ ಇವತ್ತು ಕಣದಾಳ ಲಕ್ಷ್ಮಣ ಅಲ್ಲತ್ತ ತಿಳಿರಿ ನೀವು ಸಬದವ್ರು.
ಹೌದಾ?
ಹೆಂಗ ಜೋಡ ಮರಿ ಮಾಡಿ ಕಳ್ಸೋನು ಒಂದಾಗಿ ಈಕೆ ಸುದ್ದಿಗೆ ಬರ್ತಾಳ ತಮ್ಮ, ಕುಸ್ತಿ ಆಡಕ ಬಂದಾಳ ನನ್ನ ಜೋಡಿ.
ಹಾ ಹಣಕ ಸುದ್ದಿಗೆ ಬರಂಗಿಲ್ಲ ಈಕೆ.
ಈಕೆ ಗಂಡಿನ ಜೋಡಿ ಕುಸ್ತಿ ಆಡಿದ್ರೆ ತಳದಾಳ ತಳದಾಳ. ಬರೇ ನಾನು ನೋಡ್ರ ತಮ್ಮ, ನನ್ನ ಬರೇ ಒಂದು ನೋಡ್ರೆ ಹಿಂದೆ ಸರಿ ತಾಳಿಗೆ ಒಂದು ಮಾರ ಹಿಂದೆ ಬರೇ ಹಂಗ ತಮ್ಮ, ಬರೇ ನಾನು ಭುಜದ ಲೇವಲ್ ಆಗಂಗಿಲ್ಲ, ಈಗ ನಾನು ಕುಸ್ತಿ ಹಿಡ್ತಾಳತ್ತ ನನ್ನ ಜೋಡಿ.
ಹಾ ಹೌದ? ಹಂಗ ಹೌದ?
ತಮ್ಮ ತಲೆ ಮ್ಯಾಲ ಕಾಲಿಟ್ರ ಪಾತಾಳ ಕೇಳದಾಳ ಈಕೆ ಪಾತಾಳಕ್ಕೆ ಲೇಖ ತಗೋ ಮತ್ತ ನಿನಗತ್ಲೆ ಮ್ಯಾಲ ಲೌಕಿಕದಾಗ ಹೇಳವಲ್ಲ.
ಒಂದ ಪೆಟ್ಟಿಗೆ ಇಲ್ಲ.
ಬರೇ ನೆತ್ತಿ ಮ್ಯಾಲ ಕಾಲು ಕೊಟ್ರ ಪಾತಾಳದಿಂದ ಎದ್ದು ಬಂದಾಳ ನಿಮ್ಮಕ್ಕಿ.
ಹೌದ?
ಯಾರಾಕಿ ತಮ್ಮ? ಅಹಿಲ ಅಹಿಲ ಏನು ಮಾಡ್ಯಾಳು?
ಹೌದು.
ಎಷ್ಟು ದಿನ ಗಜ ಕಲ್ಲಾಗಿ ಬಿದ್ದಳೆ ಅಂಬಲ್ಲ.
ಹಾ
ರಾಮದೇವರು ಯಾವಾಗ ನೆತ್ತಿ ಮ್ಯಾಲ ಕಾಲಿಟ್ಟು ನೋಡ, ಅವಾಗ ರಾಮದೇವ್ರ ನೆತ್ತಿ ಮ್ಯಾಲ ಕಾಲಿಟ್ಟಾಗ ತಮ್ಮ ಇವ್ರ ಅಹಿಲ ಉದ್ಧಾರ ಆಗಿ ಎದ್ದಾಳು, ಬುದು ಬುದು ಎಬ್ಸ್ಕೊಂಡ್.
ಹಾ ಹಾ ಕಿತ್ಕೊಂಡ್ ಎದ್ದಾಳ ಅವಾಗ.
ಈಕೆ ಬಂದಾಳ ತಮ್ಮ, ನನ್ನ ಮೆಟ್ಟಿಗೆ ಹಚ್ತಾಳತ್ತ ತಮ್ಮ ಈಕೆ.
ಈಕೆ ಮೊದಲು ಸೂರು ಕೊಡ್ಬೇಕಾದ್ರೆ ಏನ್ ಮಾಡ್ತಾಳ ತಮ್ಮ?
ಏನೇ ಮೊದಲು ಸೂರು ಕೊಡ್ಬೇಕಾದ್ರೆ ಏನತ್ತ ಕೊಡ್ತೀಯ ಅದನ್ನು ಮೊದಲು ತಿಳ್ಕೊಂಡು ಹಿಂದಿಂದ ಅಳಕ್ವ.
ಏನಂತ ಕೊಡ್ತಾಳ?
ಹರಿ ಹೆಚ್ಚನಕ್ಕೆತ್ತ ಹೇಳ್ತಿ, ದೊಡ್ಡಕ್ಕೆತ್ತ ಹೇಳ್ತಿ.
ಹೌದ?
ಸತ್ಯ ಇದ್ರ ಸತ್ತಾಳ ಯಾಕ ನಿನ್ನ ಮಾಯಿ?
ಹೌದ.
ನಿತ್ಯ ಇದ್ರ ಅತ್ತಾಳ ಯಾಕ ನಿನ್ನ ಮಾಯಿ?
ಹೌದ.
ತೂತಿನ ಗಡಿಗೆ ಒಡೆದು ಅತ್ಯಂತ ಸರದಾಡಿ ಹೊರಗೆ ಕೂತಾಳ ಯಾಕ ನಿನ್ನ ಮಾಯಿ?
ಹೊರಗೆ ಕೂತ್ ಕೊಂಡ್ರಬಾರ್ದಾಗಿದ್ದಕ್ಕೆ.
ಯಾಕಂದ್ರ ತಿಂಗಳದಾಗ ಒಮ್ಮೆ ನಿನಗೆ ಗಡಿಗೆ ಹೊಡಿಬೇಕಾದ್ರೆ ನಿನಗೆ ಏನು ಕಾರಣದಿಂದ ಹೊಡಿತೈತಿ?
ಹಾ.
ಅದ್ರದ್ದು ಏನು ಬಿದ್ದೈತಿ ದೀನಸನಂತ ಕೇಳ್ಯಾನ ನಮ್ಮ ಕವಿ.
ಹೌದ.
ತೂತಿನ ಗಡಿಗೆ ಒಡೆದು ಅತ್ಯಂತ ಸರದಾಡಿ ಹೊರಗೆ ಕೂತಾಳ ಯಾಕ ನಿನ್ನ ಮಾಯಿ? ಆತ್ಮನ ತಳಗ ಬಗ್ಗ್ಯಾಕೋ ನಿನ್ನ ಮಾಯಿ, ಮನ್ಮಥನ ಡುಡುಕ ಡೊಗ್ಗ್ಯಾಕೋ ನಿನ್ನ ಮಾಯಿ. ಏ ರತಿಯಾಗಿ ಇರುತ್ತ ಕಾಮನ ಹಿರಿಯ ಕೆಡಿಸಿ ನಡುವ ಹಿಗ್ಗ್ಯಾಕೋ ನಿನ್ನ ಮಾಯಿ. ಯಾಕಂದ್ರ ನಿಮ್ಮ ಮಾಯ ಆತ್ಮನ ತೆಳಗ ಬಗ್ಗ್ಯಾಳ ಯಾಕ?
ಹೌದ.
ಮನ್ಮಥನ ಡುಳುಕ ಡೊಗ್ಗ್ಯಾಳ ಯಾಕ ನಿನ್ನ ಮಾಯಿ?
ಹೌದ.
ರತಿಯಾಗಿ ಕಾಯಂ ಇರುದು ತಮ ಈಕಿ.
ಹಾ.
ರತಿಯಾಗಿ ಕಾಯಂ ಇರುದು ತು ನಡಬಾರ್ಕ ಹಿಗ್ಗ್ಯಾಳ ಯಾಕ ನಿನ್ನ ಮಾಯಿ? ಹೇಳಬೇಕಾಗೈತಿ ಅದನ್ನ ಕಾರಣ.
ಹೌದ.
ಯಾಕಂದ್ರ ನಡಬಾರ್ಕ ಹಿಗ್ಬೇಕಾಗ್ಬೇಕಾದ್ರೆ ಏನು ಕಾರಣದಿಂದ ಹಿಗ್ಗ್ಯಾಳು?
ಏನಾಗೈತಿ?
ಅಲ್ಲಿ ಏನು ಕಡಿಮೆ ಬಿದ್ದೈತೆ ಅಂತ ಹಿಗ್ಗ್ಯಾಳು, ಏನು ಹೆಚ್ಚಾಗೈತೆ ಅಂತ ಹಿಗ್ಗ್ಯಾಳು?
ಯಾದ್ರ ಸಂಬಂಧ ಹಿಗ್ಗ್ಯಾಳ?
ಯಾವ್ದಾರ ಸಂಬಂಧ ಹಿಗ್ಗ್ಯಾಳ ತಮ್ಮ?
ಯಾರದಿಂದ ಹಿಗ್ಗ್ಯಾಳ?
ಆತ್ಮನ ತೆಳಗ ಬಗ್ಗ್ಯಾಳಕ ನಿನ್ನ ಮಾಯಿ,
ನಿನ್ನ ಮಾಯ ಮನ ಮಾತನ ಬುಡಕ ನಿನ್ನ ಮಾಯ.
ಮನ್ಮಥನ ಬುಡಕ ಡೊಗ್ಗ್ಯಾಳಕೋ ನಿನ್ನ ಮಾಯಿ. ಏ ರತಿಯಾಗಿ ಇರುತ್ತ ಕಾಮನ ಹಿರಿಯ ಕೆಡಿಸಿ ನಡುವ ಹಿಗ್ಗ್ಯಾಳಕೋ ನಿನ್ನ ಮಾಯಿ. ಇರುತನ ದುರ್ದಾಳಕೋ ನಿನ್ನ ಮಾಯಿ, ದಾರ ಕಡ್ದ ನಡ್ದಾಳಕೋ ನಿನ್ನ ಮಾಯಿ. ಏ ಕೃತಿಯಾಗಿ ಇರುತ್ತ ಕಾಮನ ಯಾಕಂದ್ರ ಇರುತ್ತನ ನಿನ್ನ ಮಾಯಿ ದುಡ್ದಾಳ ಯಾಕಂತ ಕೇಳ್ಯ ನಾವು.
ಏನ್ ಮಾಡ್ಯಾಳ? ಹೌದು.
ಇರುತ್ತನ ದುಡ್ದಾಳ ಯಾಕ ನಿನ್ನ ಮಾಯಿ?
ದಾರ ಕಡದ ನಡ್ದ
ಒಂದು ದಿನ ದಾರ ಕಡದ ನಡಿಬೇಕಾದ್ರೆ ಏನು ಕಾರಣ ಬಿದ್ದು ನಡ್ದಾಳ ಆಕಿ?
ಹೌದ.
ಹೌದಲ್ಲ?
ಮೀರಿದ.
ಯಾಕಂದ್ರ ಮೀರಿದ ಆದಿಶಕ್ತಿ ಇರುದತ್ತ ಕಾಯಮ ಮಡದಾಳ ಯಾಕ ನಿನ್ನ ಮಾಯಿ ಅಂತ ಕೇಳ್ಯಾವ ನಾವು.
ಹಾ. ಹೌದ.
ಮೀರಿದ ಆದಿಶಕ್ತಿ ಅಂತ ಈಕೆ ಹೇಳ್ತಾಳ. ಪೆಚ್ಚಗಣ್ಣಿನ ಪೀರಿ ಎಲ್ಲಿ ಹೋಗ್ಯಾಳ ತಮ್ಮ?
ಅಲ್ಲಿ ಕೂತಾಳ ಹೋಗಿ ಕೋಲಿಯಾಗ.
ಈಕೆ ಕೇಳ್ತಾಳ, ಹೆಣ್ಣು ಹೆಚ್ಚೈತೆ ಅಂತ ಹೇಳ್ತಾಳ.
ಹೌದಾ?
ಆದ್ರ ಮೀರಿದ ಆದಿಶಕ್ತಿ ಇರುದತ್ತ ಕಾಯಮ ಒಂದು ದಿನ ಮಡಿಬೇಕಾದ್ರೆ ಈಕಿ ಸಾಯ್ಬೇಕಾದ್ರೆ ಏನು ದೀನಸನ ಕಡಿಮೆ ಬಿದ್ದು ಸತ್ತಾಳ.
ಹಾ. ಹೌದ.
ಬೇಕಲ್ಲ ತಮ್ಮ, ನೋಡೋಣ ಏನೇನು ಹೇಳ್ತಾಳೆ.
ಹೌದ.
ಹೌದಲ್ಲ?
ಹಾ.
ಅಂದೇವಾಡಿ ಬಿಟ್ಟಾಳಾಕ ನಿನ್ನ ಮಾಯಿ, ಮಂದ ಮತ್ತಿಗೆ ಕೆಟ್ಟಾಳಾಕೋ ನಿನ್ನ ಮಾಯಿ.
ಏ ಕಂದ ಗೈ ವಿಷಾನ ಮಾತು ಕೇಳಿ ಬೆಂಕಿ ಆಗ ಸೊಟ್ಟಳಾಕೋ ನಿನ್ನ.
ಆಗ ಸುಟ್ಟ
ಏ ಕಂದ ಗೈ ವಿಷಾನ ಮಾತು ಕೇಳಿ ಬೆಂಕಿ ಆಗ ಸೊಟ್ಟಳಾಕೋ ನಿನ್ನ.
ಆಗ ಸುಟ್ಟ ಏನ್ ಹೇಳ್ತಾರ ತಮ್ಮ ಮತ್ತ?
ತಮ್ಮ ಈಗ ಬತ್ತು ನೋಡು ಮಶಿವನಾದ ಕಡೆ ಯಾವಾರ ಏನೇನು ಕೇಳ್ತಾಳು?
ಹಾ, ಏನೇನು ಕೇಳ್ತಮ್ಮ?
ಏ ತಮ್ಮ ಭಾಳ ಕೇಳ್ಯಾಳ.
ಹಾ,
ಧರ್ಮದಿಂದ ನುಡಿರಿ, ಧರ್ಮ ಬಿಟ್ಟು ನಡಿಬ್ಯಾಡ್ರಿ ಅಂತೇಳಿ ನಾ ಪ್ರಥಮದಲ್ಲಿ ಹೇಳಿ ಹೋಗಿನಿ. ಹಾಡಿ ಹೋಗಂತ್ಲೆ ಏನಂತ ಹೇಳ್ತಾಳು?
ಏನ್ ಹೇಳ್ತಾರಪ್ಪ?
ಏ ಈಕೊಂದು ಕಾಲಾದಿ ಬ್ಯಾರೆ ತಂದಾಳ ತಮ್ಮ.
ಹಂಗಪ್ಪ?
ಧರ್ಮ ಬಿಟ್ಟು ನೀವು ನಡಿಬ್ಯಾಡ್ರಿ, ಧರ್ಮ ಹಿಡ್ಕೊಂಡು ನಡೀರಿಪ್ಪ, ಎಲ್ಲರಿಗೂ ಸುಖ ಆಕತಿ ಅಂತ ನಾ ಹೇಳಿ ಹೋಗೇನಿ.
ಈಗೇನ್ ಹೇಳ್ತಾಳ ಹೆಣ್ಮಗಳ?
ಆದ್ರೆ ಈಕೆ ತಮ್ಮ ಎಲ್ಲಿಗೆ ಬಂದಾಳ ಅಂದ್ರ, ಧರ್ಮ ಮಾಡ್ಬೇಕಾದ್ರ ತಮ್ಮ ಇವ್ರ ತಾಯಿ ಬೇಕತ್ತ,
ಎಲ್ಲಿ ಬಂದಾಳ? ಮೊದಲ
ದಾನ ಮಾಡ್ಬೇಕಾದ್ರ ದಾನ ಧರ್ಮ ಮಾಡ್ಕೋತ ನೀವು ಚಲುವಂಗ ನಡ್ರಿ, ಅವಾಗ ನಿಮಗೆ ದೇವರು ಒಲಿತಾನಂತ ನಾ ಪದದ ರೂಪದಾಗ ಹೇಳಿ ಹೋಗಿನಿ.
ಹಾ, ಹೌದ?
ಆದ್ರೆ ಈಕೆ ಏನಂತ ಹೇಳ್ತಾಳ ಮಶೀಬನಾಳ ಹುಡುಗಿ, ತಮ್ಮ ಈಕಿಗೆ ಹುಚ್ಚ ಹಿಡ್ದೈತಿ ಒಟ್ಟು ತಾಯಿ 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 ಅಂತ ಹೇಳಿ ತಾಯಿ ತಾಯಿ ಅಂತ ತಮ್ಮ ಮಜ್ನಿ ಬಿಸಿಲಾಗ ಕುಣದಾಡಕೈತಾಳ ಈಕೆ.
ಹಾ, ಹೌದ?
ಹೆಂಗ?
ಹಾ, ಪಾಠಶಾಲಿ ಏನೋ ಹೇಳ್ತಾಳ.
ಯಾಕಂದ್ರ ಜನನೇ ತಾಯಿ ಮೊದಲನೇ ಗುರುವತ್ತ,
ಹೌದ?
ಮನೆಯ ಮೊದಲು ಪಾಠಶಾಲಿ ಜನನೇ ತಾಯಿಯ ಮೊದಲನೇ ಗುರು ಅಂತ ಹೇಳ್ತಾಳು.
ಹಾ,
ಹೇಳಲಿ ತಮ್ಮ, ಅದೇನು ನಾ ಬ್ಯಾಡ ಅನ್ನಂಗಿಲ್ಲ.
ಹೌದ?
ಕರೆ ಒಂದು ಮಾತು ಏನು ಕೇಳ್ತಾಳು?
ಏನ್ ಕೇಳ್ತಾವಪ್ಪ?
ದಾನ ಧರ್ಮ ಮಾಡ್ರಿ ಅಂದ್ರೆ ನಿಮಗೆ ಸುಖ ಆಕತಿ ಅಂತ ನಾ ಹೇಳಿ ಹೋಗಂತ್ಲಿ.
ಹಾ,
ಈಕೆ ತಮ್ಮ ಏನು ಮಾಡ್ತಾಳು? ದಾನ ಮಾಡ್ಬೇಕಾದ್ರೆ ನಾ ಬೇಕು ಮೊದಲ ದಾನ ಮಾಡೋಕೆ ನಾನು ಅಂತ ಬಂದಾಳು ತಮ್ಮ.
ಹೌದ?
ದಾನ ಮಾಡಕ್ಕೆ ಈಕೆತ್ತ ಅಕಸ್ಮಾತ್ ನಾ ಗಂಡ ನಿನಗೆ ತಂದ ಮನ್ಯಾಗ ಇಡ್ಲಿಕ್ಕ ಈಕೆ ಏನು ದಾನ ಮಾಡ್ತಾಳು?
ಹಾ, ಏನ್ ಮಾಡಕ್ಕೆ?
ಏನು ಮಾಡ್ತಾಳ ಈಕೆ ದಾನ?
ಗಂಡನ ತಂದು ಕೊಡಿದ್ರು ಏನ್ ಮಾಡಕ್ಕೆ?
ಗಂಡ ದುಡದ ತಂದ ನಿನ್ನ ಕೈಯಾಗ ಕೊಡಲಿಕ್ಕ ಈಕೆ ಎಲ್ಲಿದ ತಂದ ದಾನ ಮಾಡ್ತಾಳ ತಮ್ಮ?
ಹಾ, ಮಾಡಕ್ ಬರಂಗಿಲ್ಲ.
ದಾನ ಅಂದ್ರೆ ಬೇರೆ ಬೇರೆ ದಾನ ಅದಾವು, ಈಕೆ ದಾನ ಮಾಡ್ಬೇಕಾದ್ರೆ ನಾ ಬೇಕು ಅಂತ ಹೇಳ್ತಾಳ ತಮ್ಮ.
ಹೌದ?
ಹಂಗೇನಾಗಂಗಿಲ್ಲ, ಹುಚ್ಚಿಗತ್ಲೆ ಮಾತಾಡಕ್ ಹೋಗಬೇಡ.
ಮಾತಾಡಬೇಡ.
ಶಾನ್ಯಾದಿ ಜಗದಾಗ ಮೆರದ ಕೆದಿ ದೊಡ್ಡ ಕೆದಿ ಅಂತ ಹೇಳಿದಿ, ಆದ್ರೆ ಕಾಲಾಗ ಬುಡಕ ತಿರುಗಾಡೋದಾಗದ ಮಾಡಬೇಡ.
ಹಾ,
ದೊಡ್ಡ ಕೆದಿ ದೊಡ್ಡಕ್ಕಾಗಿ ಉಳಿ, ಹೌದಲ್ವ?
ಹೌದ? ಹಾ,
ಇನ್ನೊಂದು ಮಾತು ಏನು ಕೇಳ್ಯಾರ ಮಾಸ್ತರ?
ಏನ್ ಕೇಳ್ತಾಳ?
ಮನೆಯ ಮೊದಲು ಪಾಠಶಾಲೆ ಜನನೇ ತಾಯಿಯ ಮೊದಲನೇ ಗುರುವತ್ತ.
ಹಾ,
ತಾಯಿ ಮತ್ತಲ ಮೊದಲು ಗುರು ಅದಾಳು, ಹಿಂದಾಗಡೆ ನೀ ಗರ್ರು ಗುರು ಅಂತ ನನಗೆ ಹೇಳ್ತಾಳ ತಮ್ಮ.
ಹೌದ?
ಹಿಂದಾಗಡೆ ನಾ ಗುರುವತ್ತ ಇರ್ಲಿ, ಈಕೆ ತಾಯಿನ ಮೊದಲು ಗುರು ಅಂತ ಹೇಳ್ತಾಳ.
ಹೆಂಗ?
ಮನೆಯಾಗ ತಾಯಿ ಗುರುವತ್ತ.
ಹಾ,
ತಾಯಿ ಎಲ್ಲಾರ ಈಗ ತಾಯಿ ಎಲ್ಲಾರ ಅವಾಗ ಅಪ್ಪ ನೀನ ಅಂತೇಳಿ ಹೇಳಕ ತಮ್ಮ, ಅವ ಅಪ್ಪ ಅನ್ನಂಗಿಲ್ಲತ್ತ.
ಹೌದು, ಹೇಳ್ತಾಳ.
ಅವ ಬ್ಯಾರೆ ಅನ್ನತಾನತ್ತ. ಈ ಟೇಜಿಗೆ ಬಂದಾಳ ಈಕೆ ತಮ್ಮ.
ಹೌದ.
ಆದ್ರ ನೋಡು, ನೀ ತಾಯಿ ಆಗುವಲ್ಯಾಕ ಮಾಯ ಆಗುವಲ್ಯಾಕ?
ಹೌದ.
ಯಾರಿಂದ?
ಗಂಡನಿಂದ.
ನೀ ತಾಯಿ ಆಗು ಮಾಯ ಆಗು, ತಾಯಿ ಆಗು ಮಾಯ ಆಗು ಮೊಮ್ಮಾಯಿ ಆಗು ಜಗದ ಮಾಯ ಆಗ ನೀ ಆದ್ರೆ ನಿನಗೇನು ಬ್ಯಾಡನಾಗಿಲ್ಲ.
ಏನು ಬೇಕಾದಾಗ. ಹಾ ಹಾ.
ನೀ ಮೊದಲು ತಾಯಿ ಆಗಬೇಕಾದ್ರೆ ಏನು ಅಪ್ಪನ ತೇಕ ಬಂದಾಗ ತಾಯಿ ಆಗಿದ್ದು ಏನೋ ಮೊದಲ ತಾಯಿ ಆಗಿದ್ದು?
ಮೊದಲ ತಾಯಿಯಾಗಿ ಇಲ್ಲಿ ಬಂದದ್ದು ಗಂಡ ಮನೆಗೆ.
ನನಗೆ ಇದು ಬೇಕಾಗೈತೆ ತಮ್ಮ.
ಹೌದ.
ಯಾಕಂದ್ರ
ಗಂಡ ಮನೆಗೆ ಬರಬೇಕಾದ್ರೆ ತಾಯಿಯಾಗಿ ಬಂದದ್ದು ಏನ?
ಏ ಗಂಡನ ಮನೆ ಹಿಡ್ಕೊಂಡು ಬೇಡ ಈಗ.
ಹೆಂಗ?
ಯಾಕಂದ್ರ ಗಂಡ ಇವು ಚಲೋ ಇಲ್ಲ, ಇವು ಜಗಮಂಡದ, ನೀವು ಬ್ಯಾಡ ಅಂತ ಹೇಳ್ತಾಳ ತಮ್ಮ ಆಕೆ ಮಶೀಬನಾಳದಕ್ಕಿ.
ಹೌದ.
ಇವು ನನಗೆ ಗಂಡ ವಾಡ ವರ ಆಗಂಗಿಲ್ಲ ಅಂತ ಹೇಳ್ತಾಳೆ.
ಹಾ.
ವರ ಆಗಂಗಿಲ್ಲ ಅಂತ ನಾವ ಈಕೆ ಬೇಕ್ರ ಮನಗೊಂಡದಾಳತ್ತು ತಮ್ಮ.
ಹೌದ.
ಈಗ ವರ ಹಾಕಾಳತ್ತ ಎಲ್ಲರಿಗೂ, ನನಗ ಮಾತ್ರ ಈಗ ವರ ಆಗಂಗಿಲ್ಲ ತಾಯಿ ಇದೇ ಈಗ ಹೇಳಿ ಹೋಗ್ಯಾಳು.
ಹೌದ. ಹೌದ.
ಇನ್ನು ಹೊತ್ತು ಮುಣಗುಗುಟ್ಟಿಗೆ ನೋಡಕ್ಕೆ ತಮ್ಮ ಹೆಂಗ ಬರ್ತಾಳ ಕಣದಾಳ ಲಕ್ಷ್ಮಣ ನೀನ ಬೇಕು ನಾ ಬರ್ತನೋ ತಿಳಿ ಬರ್ತಾಳ ಈಗ.
ಬೆನ್ನ ಹತ್ತಾಳ.
ಅಂತ ಯಾವಾರ ನನ್ನ ಕಡೆ ಐತದ ತಮ್ಮ.
ಹೆಂಗ?
ಅಂತ ಯಾವಾರ ನೀ ಬೆನ್ನು ಹತ್ತಿ ಬರುವ ಹಂಗ ಕಾರ್ಯ ಮಾಡುದಂತದ ನಂದೈತೆ ಅದು ತಮ್ಮ.
ಹೌದ.
ಇವ್ರಿಗೇನು ಕೈ ಮಾಡಿ ಕರೀದು ಬೇಡ, ಇವ್ರಿಗೇನು ಸೊನ್ನೆ ಮಾಡೋದು ಬೇಡ ತಮ್ಮ.
ಹೌದ. ಹಾ.
ಬರೇ ದೃಷ್ಟಿ ಹೋದ್ರೆ ಏನು ಮಾಡ್ತಾಳ ಈಕಿ?
ಏನ್ ಮಾಡ್ತಾರೋ?
ಬರೇ ಕಣ್ಣು ಸೊನ್ನೆ ಮಾಡಿರ ತಮ್ಮ ಇಂಥವ್ರು ಎಷ್ಟೋ ಮಂದಿ ಬೆನ್ನು ಹತ್ತಿ ಬಂದಾರ.
ಹೌದ.
ಈಕೆ ಬಂದಾಳ, ನೀನು ಹುಟ್ಟಿ ಇವತ್ತು ಕಣ್ಣು ತೆರೆದಾಳು, ನನಗ ಬೆನ್ನು ಹತ್ತಿ ನೀ ಬರ್ತಿ ಕರೆ, ನನ್ನ ಬೆನ್ನು ಹತ್ತಿ ನೀ ಬರಂಗಿಲ್ಲ ಅಂತ ಹೇಳ್ತಾಳ ತಮ್ಮ.
ಹಾ. ನಮಗೇನ್ ಹೇಳ್ತಾಳ ತಮ್ಮ ಈಗ?
ಏನಂತ ಹೇಳ್ತಾಳು?
ನೀ ಬೆನ್ನಿದ್ದಂಗ, ನಾವು ಬೆನ್ನಿದ್ದಂಗ ಈಕಿ ಬೆಂಕಿ ಇದ್ದಂಗ ಅಂತ ಹೇಳ್ತಾಳ ಈಕಿ.
ಹೌದಲ್ಲ, ಬೆಂಕಿ ಇದ್ದಂಗ ಅಂತ ಹೇಳ್ತಾಳ ತಮ್ಮ. ಯಾಕಂದ್ರ ಸೊಕ್ಕ ಭಾಳ ಬಂದೈತಿ ಈಕಿಗೆ ಮುಷಿಬನಾಳ ವಿದ್ಯಾಗ.
ಬೆಂಕಿ ಅಂದ್ರೆ ಏನಾಕೈತಿ ಅನ್ನೋದು ಗೊತ್ತಿಲ್ಲ ಈಕಿಗೆ.
ಯಾಕಂದ್ರ ನೋಡು, ತುಪ್ಪ ಏನಂತ ಹೇಳ್ತಾಳು, ಬೆಣ್ಣೆ ಇದ್ದಂಗತ್ತ ಈಕಿ, ನಾವ ಬೆಂಕಿ ಇದ್ದಂಗತ್ತ ಹೇಳ್ತಾಳ ಮಾಸ್ತರ್.
ಹಾ. ಆಕಿ ಬೆಂಕಿ ಇದ್ದಂಗ.
ಆಕಿ ಬೆಂಕಿ ಇದ್ದಂಗತ್ತ, ನಾವು ಬೆಣ್ಣೆ ಇದ್ದಂಗತ್ತ.
ಹೌದ.
ಆದ್ರೆ ನೀವು ಉಲ್ಟಾ ಹೇಳಕ್ ಹೋಗ್ಬೇಡಿ ಈ ಮಾತು.
ಹೌದ.
ಯಾಕಂದ್ರ ಬೆಂಕಿ ಎಂಬುವಂತದ ಗಂಡ ಐತೆ ಅಲ್ಲಿ, ನೀ ಹೆಣ್ಣು ಆಗಾಕ ಬರಂಗಿಲ್ಲ, ಬೆಂಕಿ ನಿನಗ ಆಗಾಕ ಬರಂಗಿಲ್ಲ.
ವಾಯುದೇವ ಗಂಡ,
ವಾಯವ ದೇವ ಗಂಡ, ಅಗ್ನಿದೇವ ಗಂಡ, ಆಕಾಶ ಗಂಡ, ಇವು ಎಲ್ಲ ಮೂರು ಹೆಣ್ಣಂದ್ರ ಮೂರು ಬೊಟ್ಟ ತೊಗಲ ಹೋಗೈತೆ ಅಂತ ಹೇಳ್ಯಾರ ಅವ್ರು ನಿನಗ.
ಆಕಾಶ ಗಂಡ, ಗಾಳಿ ಬೆಂಕಿ ಆಕಾಶ ಹೆಣ್ಣಂದ್ರ.
ಯಾಕಂದ್ರ ನಿನ್ನ ಕೈಯಾಗ ತಮ್ಮ ಈಕೆ ಹೆಚ್ಚದಾಳ ಅಂತ ಹೇಳ್ತಾಳು, ಈಕೆ ಕೈಯಾಗ ಬೆಂಕಿ ಕೊಡುನು.
ಹಾ. ಹೌದ.
ಬೆಂಕಿ ಕೊಟ್ರೆ ಹಿಡ್ಕೊಂಡು ಕುಂಡ್ತಾಳ ಈಕೆ?
ಬರಂಗಿಲ್ಲ.
ಬೆಂಕಿ ಹಿಡ್ಕೊಂಡು ಕುಂಡಾಕ ಬರಂಗಿಲ್ಲ, ಅದು ಬೆಂಕಿ ಎಂಬುವಂಥದ್ದು ಗಂಡ ಐತೆ ತಮ್ಮ.
ಹಾ.
ಮತ್ ಈಕೆ ಕೈಯಾಗ ಗಾಳಿ ಕೊಟ್ರೆ ಹಿಡ್ಕೊಂಡು ಕುಂಡ್ತಾಳನ?
ಇಲ್ಲ,
ಗಾಳಿದೇ ಒಂಬುವಂತ ಅವ ಗಂಡದಾನು, ನೀ ಹಿಡ್ಕೊಂಡು ಕುಂಡ್ತನಂದ್ರು ನಿನ್ನ ಕೈಯಾಗ ಸಿಗಂಗಿಲ್ಲ ಅವ.
ಸಿಗಂಗಿಲ್ಲ.
ಅವ ಒಬ್ಬ ಗಂಡದಾನ.
ಹೌದ.
ಯಾಕಂದ್ರೆ ಹೆಣ್ಣತ್ ನೀ ಹೇಳ್ತೆ ಕರೆ ಹಂಗೇನ ಆಗಂಗಿಲ್ಲ.
ಆಗಂಗಿಲ್ಲ.
ಬೆನ್ನಿ ಅತ್ ಏನು ಹೇಳ್ತಿ ನೋಡಿ, ಬೆನ್ನಿ ಎಂಬುವಂಥದ್ದು ಹೆಣ್ಣೈತಿ, ಅದ ನಿಂದೈತಿ ನೋಡು.
ಹೌದ.
ಯಾಕಂದ್ರೆ ನಿನ್ನ ಬೆನ್ನಿ ತಂದ್ರೆ ನನ್ನ ಬೆಂಕಿಗೆ ಜಳಕ ಹಚ್ಚಿ ಕಾಸಿದಾಗ ತಮ್ಮ ಈಕೆ ಏನ್ ಹಾಕಾಳು?
ಏನಾಕತಿ?
ಕರಿಗೆ ನೀರ್ ಹಾಕಾಳ ತಮ್ಮ, ಕರಿಗೆ ತುಪ್ಪ ಹಾಕಾಳ. ಅವಾಗ ಅಂದ್ರ ಪರಮಾತ್ಮ ಎಲ್ಲಿದಾನ ಅಂತ ಹೇಳ್ತಾಳು.
ಕೇಳ್ತಾಳ.
ಬೆನ್ನಿ ಇದ್ದಂಗತ್ತ ಹೇಳ್ಯಾಳ ತಮ್ಮ.
ಹೌದ.
ಅನಾಂತ್ಲೆ ಒಂದು ದಗದ ನೆನಪಾಗೈತಿ ನನಗ.
ಬೆಣ್ಣೆ ಹುಟ್ಟಬೇಕಾದ್ರ ಹಾಲಿನಾಗ ಹುಟ್ಟತೈತಿ.
ನೋಡು, ಬೆಣ್ಣೆ ಹುಟ್ಟಬೇಕಾದ್ರ ಹಾಲಿನಾಗ ಹುಟ್ಟೈತಿ.
ಹೌದು.
ನಿನ್ನ ಪರಮಾತ್ಮ ನನ್ನ ದೇಹದಾಗದಾನು.
ಹೌದ.
ನಿನ್ನ ಜೀವಾತ್ಮ ನನ್ನ ದೇಹದಾಗದಾನ ಅಂದ್ರ ಅವ ಎಲ್ಲಿದಾನು, ಹೆಂಗಿರ್ತಾನಂತ ಕೇಳ್ಯಾಳ ತಮ್ಮ.
ಹೌದ.
ಕೇಳ್ಬೇಕಾದ್ರೆ ನೋಡು, ಹಾಲ ನಿನ್ನಲ್ಲೇ ಹುಟ್ಟೈತಿ.
ಹೌದ.
ಹಾಲು ಈಕೆಯಲ್ಲಿ ಹುಟ್ಟೈತಲ್ರಿ.
ಹಾ.
ಹಾಲು ಈಕೆಯಲ್ಲಿ ಹುಟ್ಟಬೇಕಾದ್ರೆ ತಮ್ಮ, ಹಾಲಿನಾಗ ಮೆಜ್ಜಿಗೆ ಏನ್ ಮಾಡ್ತಾರೋ?
ಹೆಪ್ಪ ಹಾಕ್ತಾರು.
ಹಾಲಿಗೆ ಹೆಪ್ಪ ಹಾಕಿದಾಗ ಅದರಲ್ಲಿ ಮೊಸರು ಹುಡ್ತೈತಿ.
ಮೊಸರಿನ್ಯಾಗ.
ಮೊಸರಿನಾಗ ಏನು ಹುಡ್ತೈತಿ ತಮ್ಮ? ಮಜ್ಜಿಗೆ ಹುಡ್ತೈತಿ.
ಹೌದ, ಕಡ್ಕೊಲ್ ಬೇಕು ಮತ್ತ.
ಮಜ್ಜಿಗೆ ಹುಟ್ಟಬೇಕಾದ್ರೆ ಏನ್ ಹಂಗ ಹುಡ್ತೈತೇನ?
ಬಡಿ ಗೌಡ್ನ ತಕ ಹೋಗ್ಬೇಕು.
ಬಡಿ ಗೌಡ್ರನ ತೇಕ ಹೋಗ್ಬೇಕ ತಮ್ಮ.
ಹಾ.
ಅವ ಏನ್ ಮಾಡಿ ಕೊಡ್ತಾನ?
ಇಡ್ಲಾಮ ತಲಿ ಮಾಡಿ.
ಇಡ್ಡದಾಮ ತಿಲಿ ಒಂದು ಮಾರ ಕಾವು ಮಾಡಿ ಕೊಡ್ತಾನ. ಅವ್ ನಿವ್ಳಾಗ್ಬೇಕಲ್ಲ ಕಡಗೋಲಿಗೆ.
ಹೌದ.
ಅಟ್ ಮಾಡಿ ಕೊಟ್ಟಾಗ ತಮ್ಮ, ಈಕೆ ಮಾತು ಶರಕ್ ಬುರಕ್ ಸರಿಯಕ್ಕೆ ಮಾತು ತಮ್ಮ.
ಅವಾಗ ಬೆಣ್ಣೆ ಬರ್ತೈತಿ.
ಅವಾಗ ಒಂದು ನಾಲ್ಕು ಸುತ್ತ ಶರದಾಗ ಅವಾಗ ಬೆನ್ನಿ ಬರ್ತೈತಿ. ಎಲ್ಲಿ?
ಗಡಿಗ್ಯಾಗ.
ಗಡಿಗ್ಯಾಗ ಹಾಕಿ ಸರದಾಗ ಅಲ್ಲಿ ಬೆನ್ನಿ ಹೊಡ್ತೈತಿ.
ಹೌದ.
ಅದ ಬೆನ್ನಿ ಹೋದ ತಮ್ಮ, ಒಂದ್ ಈಟ್ ಜಳಕ ಹಸಿ ಕಾಸಿದ ಪಿಟ್ನ ಏನು ಹೊಡ್ತೈತಿ ಅಲ್ಲಿ?
ತುಪ್ಪ ಆಕತಿ.
ಕರಿಗೆ ತುಪ್ಪ ಆಕತಿ. ಅದ ಹೋಗಿ ದೇವ್ರಿಗೆ ಒಪ್ಪಾಕತಿ. ಮಾತು ಗಪ್ಪಾಗೈತಿ ಅಲ್ಲಿ.
ಹೌದ.
ಯಾಕಂದ್ರ ನೋಡು,
ಗಂಡ ಇಲ್ಲೇ ಐತ್ ನೋಡ.
ಗಂಡಂದ್ರ ಹೆಂಗಿದ್ದಂಗ ತುಪ್ಪ ಇದ್ದಂಗ ತುಪ್ಪ.
ಹೌದ.
ಯಾಕಂದ್ರ ನಿನ್ನ ಒಳಗ ಹುಟ್ಟಿರ್ತಾನ ಕರೆ ಪರವಸ್ತು ಬ್ಯಾರೆ ಇರ್ತಾನ ನಾವು.
ಕೂಡಂಗಿಲ್ಲ ಮತ್ತ.
ಈಗ ಸದ್ದ ನಿನ್ನ ಹಾಲಿನ ಒಳಗ ಈಗ ಸದ್ದ ತುಪ್ಪ ಕೂಡಿಸ್ತಾನ ಅಂದ್ರ ತಮ್ಮ, ತುಪ್ಪ ಹೋದ ಈಗ ಸದ್ದ ಮಶಿಬನಾಳ ಆದ, ಮಶಿಬನಾಳದಕ್ಕೇನು ಹುಡುಗಿದಾಳ.
ಕೂಡಂಗಿಲ್ಲ. ಹಾ.
ಈಕೆ ಹಾಲಿನ್ಯಾಗ ಕೂಡ್ಸಾಕ್ ಹೋದ್ರ ತುಪ್ಪ ಕೂಡಂಗಿಲ್ಲ ಅದು.
ಕೂಡಂಗಿಲ್ಲ, ಅದು ಒತ್ತಟ್ಟಿ.
ಪರವಸ್ತು ಬ್ಯಾರೆ ಇರ್ತಾನ ಅವ, ಪರವಸ್ತು.
ಹೌದ.
ಪರಮಾತ್ಮ ಅಂದ್ರ ನಿನ್ನ ಒಳಗ ಇರ್ತಾನ ಕರೆ ನಿನ್ನ ಹತ್ಕೊಂಗಿಲ್ಲ ಅವ, ನಿನ್ನ ಬಿಟ್ಟು ಬ್ಯಾರೇನ ಇರ್ತಾನ ಅವ.
ಪರಬರ್ದಾನ.
ನಿನ್ನ ಒಳಗ ಇರ್ತಾನ ಕರೆ ನಿನ್ನ ಕರ್ಕೋರ್ಲ ಅಂತ ಪರಮಾತ್ಮ ಅದಾನು.
ಅದಕ್ಕಾಗಿ ಏನಂದ್ರ ತಮ್ಮ?
ಏನಂದಾರ್ರಿ ಮಾಸ್ತರ?
ನಿನ್ನಲ್ಲಿ ಹಾನು ನೀ ನೋಡಿಲ್ಲ, ಎಲ್ಲಿ ಹುಡುಕಿದರಿಲ್ಲ.
ಎಲ್ಲಿ ಹುಡುಕಿದರಿಲ್ಲ, ಪರಮಾತ್ಮ ಎಲ್ಲೆಲ್ಲಿ ಇಲ್ಲ ಅಂತ ಹೇಳ್ತಾರ ಮಾಸ್ತರ್.
ಶಿವ ಎಲ್ಲೆಲ್ಲೂ ಇಲ್ಲ ಅಂತ ಹೇಳ್ಯಾರ.
ಅದರ ಸಂಬಂಧ ಶಾನೆ ಆಗಿ ಉಳಿ, ಹುಚ್ಚರಗತ್ಲೆ ಮಾತಾಡಬೇಡ ಅಂತ ಹೇಳ್ಬೇಕಾಗೈತಿ ಈಕಿಗೆ.
ಬೆನ್ನಿಗೆ ಏನಾಗೈತಮ್ಮ?
ಏನಾಗೈತಿ?
ಬೆನ್ನಿಗೆ.
ಯಾಕಂದ್ರ ಮಸಿ ಬಡದಾಕಿನ ನೋಡಾತ್ಲೆ ಈಗ ಮಾತಾಡೋ ಮಾತಾಡಿಕ ಒಂದು ನೆನಪಾಗೈತೆ ತಮ್ಮ, ಒಂದು ಮಾತು.
ಏನಾಗೈತಿ?
ಏನಂತ ಹೇಳ್ತಾರೋ ಹಿರಿಯರು ಒಂದು ಮಾತು ಹೇಳ್ತಾರ.
ಹಂಗಪ್ಪ.
ಹಾಲಿಗೆ ಉಕ್ಕ ಬಾಳ ತಮ್ಮ.
ಹಾಲಿಗೆ ಉಕ್ಕು ಬಾಳ.
ಹಾಲಿಗೆ ಉಕ್ಕ ಬಾಳ, ಬೆನ್ನಿಗೆ ಬೆಕ್ಕ ಬಾಳ.
ಬೆನ್ನಿಗೆ ಬೆಕ್ಕ ಬಾಳ.
ಇಂಥ ಹಾಡು ಹುಡುಗಿಯರಿಗೆಲ್ಲ ಸೊಕ್ಕ ಬಾಳ ತಮ್ಮ.
ಸೊಕ್ಕ ಬಂದೈತಿದ್ರ.
ಈಗೀಗ ಪಕ್ಕ ಸೊಕ್ಕ ಬಂದೈತಿ. ಈಗಿನ ಸೊಕ್ಕ ತೆಗಿನು ಹೆಂಗ ಚರ್ಮ ಹೆಂಗ ತೆಗಿತಾರಲ್ಲ ಮ್ಯಾಲಿಂದ, ಹಂಗ ಸೊಕ್ಕ ಸೊಕ್ಕ ಅಟ್ಟ ಬ್ಯಾರೆ ತೆಗಿನು ತಮ್ಮ.
ಹಾ. ನಮಗೆ ಹೇಳ್ತಾಳ, ಮೂಗು ಮಾಡಿದವನು ಬಿಟ್ಟ.
ಮೂಗ ಮಾಡಿದವನು ಬಿಟ್ಟು ಮೂಗುತಿ ಮಾಡಿದವನು ನೆನಸ್ತಾರತ್ತ ತಮ್ಮ.
360 ಲಾಡಿದವ ತಂಗಿ ಇದ್ರಾಗ.
ನೋಡು, ಮೂಗು ಮಾಡಿದವನು ಬಿಟ್ಟು ಮೂಗುತಿ ಮಾಡಿದವನು ನೆನಸವ್ರ ನಾವಲ್ಲ.
ನಾವಲ್ಲ.
ಮೂಗುತಿ ಯಾರು ಹಾಕೋತಾರೋ?
ಇವ್ರ ಹೆಣ್ಮಕ್ಳ.
ಏನು ಗಂಡ ಮಕ್ಳು ಹಾಕೋತಾರನ ಅಲ್ಲಿ?
ಇಲ್ಲ.
ನಾವು ಹಾಕವ್ರ ಅಲ್ಲಿ, ನಿನಗ ಹಾಕವ್ರ ನೋಡು. ಹೆಂಗ ತಮ್ಮ, ಈಕೆ ಮೂಗಿನ್ಯಾಗ ಏನ್ ಹಾಕ್ತಾರೋ?
ಮೂಗ್ಬಟ್ಟ.
ಮೂಗುತಿ ಹಾಕ್ತಾರ ಕರೆ ಒಳಗೊಂದು ಗೂಟ ಇಡ್ತಾರ ಮತ್ತ ತಮ್ಮ.
ಹೌದ.
ಹೆಂಗ?
ಗೂಟ.